ನಮಸ್ಕಾರ, ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ? ತುಂಬಾ ಚೆನ್ನಾಗಿದೆ ಸರ್. ನೋಡ್ದಾಗ್ಲೇ ನಾನು ಯಾವಾಗ ಅಲ್ಲಿ ಇನ್ನೊಂದು ಬ್ರಾಂಚ
August 2nd.
Lovely, good.
Have a photo.
ನಮಸ್ಕಾರ, ನಮಸ್ಕಾರ.
ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ, thank you.
Gandhada Gudi Creations.
ನಿಮ್ಮ ಇದ್ ನೋಡಿ ತುಂಬಾ ಖುಷಿ ಆಯ್ತು ನನ್ಗೆ. Gandhada Gudi Creations ಖುಷಿ ಆಯ್ತು.
ಮೇಡಮ್, ಇದು themeenakshi Coffee Bar ಅಂತ ನವರಂಗಲ್ಲಿ ಇವತ್ತು ಶುರು ಆಗ್ತಾ ಇದೆ. ಸೊ ಅದ್ರ ಇನಾಗ್ರೇಷನ್ಗೆ ನೀವು ಗೆಸ್ಟ್ ಆಗಿ ಬಂದಿದ್ದೀರಾ. ಸೊ ಇದ್ರ ಬಗ್ಗೆ ಏನ್ ಅನಿಸ್ತಿದೆ ಮೇಡಮ್?
ನಿಜವಾಗ್ಲೂ ಏನಾಗುತ್ತೆ, ನಮ್ಮ Kannada ದವರೇ ಏನಾದ್ರೂ ಒಂದು ಬಿಸ್ನೆಸ್ ನ ನಮ್ಮ ಕರ್ನಾಟಕದಲ್ಲಿ ಶುರು ಮಾಡಿದಾಗ ತುಂಬಾ ಖುಷಿ ಆಗುತ್ತೆ. ಸೊ ಹಾಗಾಗಿ ಇನ್ಫ್ಯಾಕ್ಟ್ ನಾವ್ ಏನ್ ಮಾಡ್ತೀವಿ, ಯಾವ್ದಾದ್ರು ಅಂಗಡಿಗೆ ಹೋಗ್ಬೇಕಾದ್ರೆ Kannada ದವ್ರದ್ದು ಅಂಗಡಿ ಯಾವ್ದಪ್ಪ ಅಂತ ಹುಡ್ಕೊಂಡು ಹೋಗ್ತಿರ್ತೀವಿ. ಸೊ ಆ ರೀತಿಯಾಗಿ ನಮ್ಮ Kannada ದವರೇ ನಮ್ಮ ಸುನಿಲ್ ಆಚಾರ್ಯ ಅವರು ಶುರು ಮಾಡಿದ್ದಾರೆ themeenakshi coffeebar ಅಂತ. ತಿಂಡಿ ಕೂಡ ಟೇಸ್ಟ್ ಮಾಡಿದೆ, ಸಖತ್ತಾಗಿದೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಸೊ ಪ್ರತಿಯೊಬ್ರು ಕೂಡ ಇಲ್ಲಿಗೆ ಬಂದು ಟೇಸ್ಟ್ ಮಾಡ್ಬೇಕು, ಅದನ್ನ ಸವಿಬೇಕು ಅಂತ ಕೇಳ್ಕೊತೀನಿ.
ಮೇಡಮ್, ಏನೇನ್ ಟೇಸ್ಟ್ ಮಾಡಿದ್ರಿ, ಹೇಗಿತ್ತು ಮೇಡಮ್, ಏನೇನ್ ಐಟಮ್ಸ್?
ನಾನು ಪೊಂಗಲ್, ಹಾ, ಸಿಹಿ ಪೊಂಗಲ್ಲು ತುಂಬಾ ಚೆನ್ನಾಗಿತ್ತು. ಆಮೇಲೆ ನನ್ನ ಫೇವ್ರೇಟ್ ನಂಗೆ ಉಪ್ಪಿಟ್ಟು ತುಂಬಾ ಇಷ್ಟ. ಸೊ ಉಪ್ಪಿಟ್ಟು ಸಖತ್ತಾಗಿತ್ತು. 4 ತರ ಚಟ್ನಿ ಕೊಟ್ಟರು ದೋಸೆಗೆ. ದೋಸೆಗಿಂತ ಜಾಸ್ತಿ ಚಟ್ನಿನೇ ಹಾಕ್ಸ್ಕೊಂಡೆ ಒಂದ್ 5 ಸಲ. ತುಂಬಾ ಚೆನ್ನಾಗಿತ್ತು ಚಟ್ನಿಗಳು, ಅಮೇಸಿಂಗ್. ನೋಡಿ, ಕ್ವಾಲಿಟಿ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ನಮ್ಮ Kannada ದವ್ರದೇ ಒಂದು ರೆಸ್ಟೋರೆಂಟ್ ಶುರುವಾಗಿದೆ. ನಮ್ಮ ದಕ್ಷಿಣ ಭಾರತದ ತಿಂಡಿಗಳು ಎಲ್ಲ ಸಿಗತ್ತೆ. ಸೊ ದಯವಿಟ್ಟು ಒಂದ್ಸಲನಾದ್ರೂ ಬಂದು ಇಲ್ಲಿ, ಯಾಕೆ ಒಂದ್ಸಲ ಅಂತ ಇದ್ದೀನಿ ಗೊತ್ತಾ, ಒಂದ್ಸಲ ಬಂದು ಟೇಸ್ಟ್ ಮಾಡಿ ಹೋದ್ರೆ ಖಂಡಿತ ಪದೇ ಪದೇ ಬರ್ತಾರೆ. ನಾನು ಸುನಿಲ್ ಅವ್ರಿಗೂ ಇವಾಗ ಅದನ್ನೇ ಹೇಳಿದೆ, ಈ ಕ್ರೌಡಲ್ಲಿ ತುಂಬಾ ಚೆನ್ನಾಗಿ ಊಟ ಮಾಡೋಕ್ಕಾಗಿಲ್ಲ, ಇನ್ನೊಂದಿನ ತಿನ್ನಕ್ಕೆ ಬರ್ತೀನಿ ಅಂತ. ಸೊ ಬಂದ್ರೆ ಮತ್ತೆ ಮತ್ತೆ ಖಂಡಿತ ಬರ್ತಾರೆ ನಮ್ ಜನ. Amazing taste.
ನಿಮ್ಮ ಅನುಭವನ ಹಂಚ್ಕೊಂಡಿಗೆ ತುಂಬಾ thanks madam. Thank you.
Thank you, thank you so much. Thank you.
ಏ ಫುಲ್ ಹಾಕಲ್ಲ ಬಿಸಿಲು ಬಂತು ತೋರಿಸಿ.